ಜನನಿ ಜನ್ಮ ಸೌಖ್ಯಾನಾಂ ವರ್ಧತಿ ಕುಲ ಸಂಪದ ಪದವಿ ಪೂರ್ವ ಪುಣ್ಯಾನಾಂ ಲಿಖ್ಯತೆ ಜನ್ಮ ಪತ್ರಿಕಾ. ನಿಮ್ಮ ನಿಮ್ಮ ರಾಶಿಗಳು, ನಕ್ಷತ್ರಗಳು, ಗ್ರಹಚಾರ ದೋಷಗಳು, ಗ್ರಹದ ಬಲಗಳು, ಕಾರ್ಯದಲ್ಲಿ ಯಶಸ್ಸು ಇವೆಲ್ಲವೂ ಕೂಡ ಬರಬೇಕು ಅಂತ ಅಂದ್ರೆ ಒಂದು ಜಾತಕ ಅಂತಕ್ಕಂಥದ್ದನ್ನ ರೆಡಿ ಮಾಡ್ಕೋತಾರೆ. ಆ ಜಾತಕವನ್ನ ಬರಿತಕ್ಕಂಥ ಸಮಯದಲ್ಲಿ ಬರ್ತಕ್ಕಂಥ ಶ್ಲೋಕವನ್ನ ನಾನು ನಿಮಗೆ ಹೇಳ್ತೀನಿ. ಜನನಿ ಜನ್ಮ ಸೌಖ್ಯಾನಾಂ ವರ್ಧತಿ ಕುಲ ಸಂಪದ ಪದವಿ ಪೂರ್ವ ಪುಣ್ಯಾನಾಂ ಲಿಖ್ಯತೆಯ ಜನ್ಮ ಪತ್ರಿಕಾ. ಹೌದಲ್ವಾ? ನಿಮ್ಮ ಜನ್ಮ ಪತ್ರಿಕೆಗೆ ಆಯಸ್ಸು, ಅಭಿವೃದ್ಧಿ ಇವೆಲ್ಲವೂ ಕೂಡ ಪ್ರಾಪ್ತಿಯಾಗಲಿ ಅಂತಕ್ಕಂಥ ಒಂದು ವಿಚಾರವನ್ನ ಇಟ್ಕೋತಾ ನಿಮ್ಮ ದ್ವಾದಶ ರಾಶಿಯ ಗೋಚಾರ ಫಲ ಈ ಸೆಪ್ಟೆಂಬರ್ ತಿಂಗಳಲ್ಲಿ ಹೇಗಿದೆ, ಯಾರಿಗೆಲ್ಲ ಅನುಕೂಲಗಳು ಬರುತ್ತೆ, ಯಾರಿಗೆಲ್ಲ ಅನಾನುಕೂಲಗಳು ಬರುತ್ತೆ, ಯಾರಿಗೆಲ್ಲ ಕಷ್ಟ ಕಾರ್ಪಣ್ಯಗಳು ಹೆಚ್ಚುತ್ತೆ, ಯಾರಿಗೆ ಸುಖ ಜೀವನ ಪ್ರಾಪ್ತಿಯಾಗತ್ತೆ, ಯಾರಿಗೆ ರಾಜಯೋಗ, ಯಾರಿಗೆ ಗಜಕೇಸರಿ ಯೋಗ, ಯಾರಿಗೆ ರವಿಗುರು ಯೋಗ, ಯಾರಿಗೆ ಧನಯೋಗ, ಯಾರಿಗೆ ವಾಹನ ಯೋಗ, ಯಾರಿಗೆ ಗೃಹ ಯೋಗ, ಯಾರಿಗೆ ಮಾಂಗಲ್ಯ ಯೋಗ, ಇವೆಲ್ಲವನ್ನೂ ಕೂಡ ನಾವು ಅವಲೋಕವನ್ನ ಮಾಡೋಣ. ಹಾಗೆ ಇಂಥ ಒಂದು ದ್ವಾದಶ ರಾಶಿಯವರಿಗೆ ಇರ್ತಕ್ಕಂಥ ತೊಂದರೆ ತಾಪತ್ರಯಗಳು ನಿವಾರಣೆಯಾಗಲಿ ಅಂತ ಪ್ರಾರ್ಥನೆ ಮಾಡ್ತಾ ದ್ವಾದಶ ರಾಶಿಯ ಭವಿಷ್ಯವನ್ನ ನಾನು ಪ್ರಾರಂಭವನ್ನ ಮಾಡ್ತಾ ಇದ್ದೇನೆ. ಈ ವೃಶ್ಚಿಕ ರಾಶಿಯವರಿಗೆ ಈಗಾಗಲೇ ನರಗಳ ದೌರ್ಬಲ್ಯ, ಅಯ್ಯೋ ಎಷ್ಟು ಮಾಡಿದ್ರು ಅಷ್ಟೇ. ಅದರಲ್ಲೂ ಐವತ್ತು ವರ್ಷ ಆಗಿರೋರ್ಗಂತೂ, ಐವತ್ತು ವರ್ಷದ ಮೇಲೆ ಪಾಸ್ ಆಗಿರೋರ್ಗಂತೂ ಬಹಳಷ್ಟು ಜಾಯಿಂಟ್ ಪೇನ್ ಅನುಭವಿಸೋಕಾಗ್ತಾ ಇಲ್ಲ. ಅಯ್ಯೋ ಆಪರೇಷನ್ ಮಾಡಿಸ್ಬೇಕು, ಡಾಕ್ಟರ್ ಹತ್ರಕ್ಕೆ ಹೋಗ್ಬೇಕು, ಚಿಕಿತ್ಸೆ ತಗೋಬೇಕು, ಟ್ಯಾಬ್ಲೆಟ್ ತಿನ್ಬೇಕು, ಸಿರಪ್ ಕುಡಿಬೇಕು, ಅಯ್ಯೋ ಸಕಾಲಕ್ಕೆ ಆಹಾರ ತಿನ್ನೋಕಾಗ್ತಾ ಇಲ್ಲ, ಏನ್ ಮಾಡೋದು, ಸರಿಯಾಗಿ ನಿದ್ರೆ ಬರಲ್ಲ, ಏನ್ ಮಾಡೋದು, ನಾನು ಏನ್ ಮಾತಾಡ್ತಾ ಇದ್ದೀನಿ ನನಗೆ ಅರ್ಥ ಆಗಲ್ಲ, ಏನ್ ಮಾಡೋದು. ಇದನ್ನೇ ಹೇಳುವುದು ಗ್ರಹಚಾರ ಅಂತ. ಯಾಕೆ ಅಂತ ಅಂದ್ರೆ ಪಂಚಮ ಸ್ಥಾನದಲ್ಲಿ ಶನಿ, ಅದರಲ್ಲೂ ಸ್ವಕ್ಷೇತ್ರಕ್ಕೆ ಬಂದ, ಈಗ ಸ್ವಕ್ಷೇತ್ರಕ್ಕೆ ದೃಷ್ಟಿಯನ್ನ ಕೊಡ್ತಾ ಇದ್ದಾನೆ. ಪಂಚಮ ಸ್ಥಾನದಲ್ಲಿ ಶನಿ, ಪಂಚಮ ಶನಿ ಕಾಟ ಅಂತ ಕರಿತೀವಿ. ಈ ಕಾಟ ಅಂದ್ರೆ ಸುಮ್ಮನೆ ಇದ್ರೂ ಸುಮ್ಮನೆ ಬಿಡಲ್ಲ, ಅಕ್ಕಪಕ್ಕದವ್ರು ಹೇಳ್ಕೋತಾರೆ ನಿಮ್ಮನ್ನ ಜಗಳಕ್ಕೆ, ಕಲಹಗಳಾಗ್ತಕ್ಕಂಥ ಸಾಧ್ಯತೆ. ಏನಪ್ಪ ನಾನು ಏನ್ ಮಾತಾಡ್ದೆ, ತಿಂಡಿ ಆಯ್ತಾ ಅಂತ ಕೇಳಿದ್ ತಪ್ಪಾಯ್ತಾ? ಈ ರೀತಿ ಆಗ್ತಕ್ಕಂಥ ಘಟನೆಗಳಾಗತ್ತೆ. ಜಾಗ್ರತೆ ವಹಿಸಿ ಮಾತಿನ ಮೇಲೆ ನಿಗವನ್ನ ಇಟ್ಟು ಮಾತನಾಡ್ತಕ್ಕಂಥ ಕೆಲಸವನ್ನ ಮಾಡಿ. ಇನ್ನ ಯಾರ್ಯಾರು ಭೂಮಿ ತಗೋಬೇಕು ಅಂತ ಓಡಾಟವನ್ನ ಮಾಡ್ತಾ ಇದ್ದೀರೋ ಸ್ವಕ್ಷೇತ್ರದಲ್ಲಿ ನಿಮಗೆ ಅನುಕೂಲಗಳು ಪ್ರಾಪ್ತಿಯಾಗ್ತಕ್ಕಂಥ ದಿನಗಳ ಹತ್ತಿರದಲ್ಲೇ ಇದೆ. ನಿಮಗೆ ಭೂಮಿ ಯೋಗ ಮತ್ತೆ ಮಾಂಗಲ್ಯ ಯೋಗ, ಬಹಳಷ್ಟು ಜನ ಮದುವೆಗೋಸ್ಕರ ಓಡಾಟವನ್ನು ಮಾಡ್ತಾ ಇದ್ದೀರಾ. ವೃಶ್ಚಿಕ ರಾಶಿಯವರು ಅಂದ್ರೆ ವಧುವನ್ನ ಅನ್ವೇಷಣೆ ಮಾಡ್ತಾ ಇದ್ದೀರಾ. ಗುರುಗಳೇ ಹುಡುಗಿ ಸಿಗ್ತಾ ಇಲ್ಲ, ಏನ್ ಮಾಡೋದು, ಕೊಡ್ತೀನಿ ಅಂತಾರೆ, ಕೊಡಲ್ಲ ಅಂತಾರೆ, ಏನ್ ಮಾಡೋದು ಗುರುಗಳೇ, ಸುಮಾರು ದಿವಸದಿಂದ ಇದೇ ಗೋಳಾಗೋಗ್ಬಿಟ್ಟಿದೆ. ಅದರಲ್ಲೂ ಕುಜದೋಷ ಇರ್ತಕ್ಕಂಥವರಿಗೆ ಇಂಥ ಸಂಕಟಗಳು ಹೇಳ್ಕೊಳಕ್ ಆಗ್ತಾ ಇಲ್ಲ ಪಾಪ. ಯೋಚನೆ ಮಾಡಬೇಡಿ, ಸದ್ಯದಲ್ಲೇ ಶುಭ ಸಮಯ ಅಂತಕ್ಕಂಥದ್ದು ನಿಮಗೆ ಪ್ರಾಪ್ತಿಯಾಗತ್ತೆ. ಪ್ರತಿನಿತ್ಯ ಗಿರಿಯ ಮೇಲೆ ಇರ್ತಕ್ಕಂಥ ಸುಬ್ರಹ್ಮಣ್ಯನಿಗೆ ಹೋಗ್ತಕ್ಕಂಥ ಕೆಲಸವನ್ನು ಮಾಡಿ.
ಹೋಗಿ ಕೆಂಪು ಹೂಗಳಿಂದ ಅರ್ಚನೆ ಮಾಡಿ, ಇಲ್ವಾ ಭಸ್ಮಾರ್ಚನೆ ಮಾಡಿ, ಅರೋಹರ ಅಂತ ಒಂದ್ಸಾರಿ ಹೇಳಿ ದಂಡಪಾಣಿಗೆ ದೀರ್ಘದಂಡ ನಮಸ್ಕಾರವನ್ನು ಮಾಡ್ತಕ್ಕಂಥ ಕೆಲಸವನ್ನು ಮಾಡಿ. ಆಗ ನಿಮಗೆ ಇರ್ತಕ್ಕಂಥ ಕಷ್ಟ ಕಾರ್ಪಣ್ಯಗಳ ಪ್ರಮಾಣ ಕಮ್ಮಿ ಆಗತ್ತೆ, ಸುಖ ಜೀವನ ಪ್ರಾಪ್ತಿಯಾಗತ್ತೆ.